ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾವು ಇಂಡಸ್ಟ್ರಿ ಮಾಡೋ ಅಂತ ಯಾರೋ ಉದ್ಯಮಿಗಳಿರ್ತಾರೆ, ಅವ್ರಿಗೆ ಈ ಒಂದು ವಿಡಿಯೋ ಅನುಕೂಲ ಆಗುತ್ತೆ. ಅಂದರೆ ಯಾವ ಥರ ಅಂತಂದರೆ ನಿಮಗೆ ದೊಡ್ಡದಾಗಿ ಮಾಡೋರ್ಗು ಅನುಕೂಲ ಆಗುತ್ತೆ, ಚಿಕ್ಕದಾಗಿ ಮಾಡೋರ್ಗೂ ಕೂಡ ಅನುಕೂಲ ಆಗುತ್ತೆ. ತುಂಬ ಅಂದರೆ ಅತಿ ಸೂಕ್ಷ್ಮ ಅಲ್ಲ, ಓಕೆ, ಒಂದು ಸ್ಮಾಲ್ ಯೂನಿಟ್, ಒಂದು ಚಿಕ್ಕ ಯೂನಿಟ್ ಅನ್ನೋದು. ಸೊ ಇವ್ರಿಗೆ ಲ್ಯಾಂಡ್ ಯಾವ ರೀತಿ ಬರುತ್ತೆ, ಲ್ಯಾಂಡ್ ನೀವು ಯಾವ ರೀತಿ ತೊಗೋಬೋದು, ನೀವು ಲ್ಯಾಂಡ್ನ ಸ್ವಂತ ತೊಗೊಳ್ಳಿಲ್ಲ ಅಂದರೂ ಅಟ್ಲೀಸ್ಟ್ ಬಾಡಿಗೆಗಾದರೂ ತೊಗೊಂಡು ಮಾಡ್ಬೋದು, ಅದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅದನ್ನು ನಾವು ಇಲ್ಲಿ ನೋಡೋದಾದರೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅದ್ರ ಬಗ್ಗೆ ಹೇಳ್ತೀನಿ. ಯಾವ ರೀತಿ ಅಪ್ಲೈ ಮಾಡೋದ್ರಿಂದ ಹಿಡಿದು ಯಾವ ರೀತಿ ನೀವು ಪಡೆಯಬಹುದಾಗಿರುತ್ತೆ ಅನ್ನೋದನ್ನು ಕೂಡ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಮೊದಲನೇದಾಗಿ ಹೇಳೋದಾದರೆ ನಿಮಗೆ ದೊಡ್ಡ ಯೂನಿಟ್ಗಳು ಅಂದರೆ ದೊಡ್ಡ ಮಟ್ಟದಲ್ಲಿ ಘಟಕ ಮಾಡ್ತೀರಿ ನೀವು ಅಂತಂದರೆ, ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಮಾಡ್ತೀನಿ ಅಂತಂದರೆ, ಸೊ ಅದು ಯಾವ ರೀತಿ ಅಂತ ಅಂದರೆ ನಿಮಗೆ ಅದು ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಬೇಕು ಅಂತ ಇದ್ದಾಗ ನಿಮಗೆ ಇದು ನಿಮಗೆ ಸರ್ಕಾರದಿಂದ ಕಡಿಮೆ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ಸೊ ನೀವು ಅಷ್ಟು ಪೇ ಮಾಡಿದ್ರೆ ಸಾಕು. ಇದರಲ್ಲೂ ನಿಮಗೆ ಕೆಟಗರಿ ವೈಸ್ ಇರುತ್ತೆ. ಜನರಲ್ಗೆ ನಿಮ್ಗೆ ಯಾವುದೇ ರೀತಿ ಸಬ್ಸಿಡಿ ಸಿಗಲ್ಲ. ಸೊ ಅದು ಬಿಟ್ಟು ನೀವು SC ST ಆದರೆ ನಿಮಗೆ 75% ಗಂಟ ಸಬ್ಸಿಡಿ ಸಿಗುತ್ತೆ. ಅದು ಯಾವ ರೀತಿ ಅಂತ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ನಿಮಗೆ KIADBಯಿಂದ ಬರುವಂತಹ ಲ್ಯಾಂಡು ಅಂದರೆ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಅಂತ ಬರುತ್ತೆ. ಸೊ ಇಲ್ಲಿಂದ ನಿಮಗೆ ಲ್ಯಾಂಡ್ ಒಂದು ಡೆವಲಪ್ ಮಾಡಿ ನಿಮಗೆ ಕೊಡ್ತಾರೆ. ಇದು ನಿಮಗೆ ಅಪ್ಲೈ ಮಾಡೋದಕ್ಕೆ ಮೊದಲೆಲ್ಲ ಆಫ್ಲೈನ್ ಇತ್ತು, ಇವಾಗೆಲ್ಲ ಇದು ಆನ್ಲೈನ್ ಕೂಡ ಆಗಿದೆ. ಇದು ನೀವು ಇದನ್ನು ನೀವು ಇ ಬಿಸ್ ಅಂತ ಬರುತ್ತೆ, ನೀವು ಕರ್ನಾಟಕ ಉದ್ಯೋಗ ಮಿತ್ರ ಅಂತ ಏನು ಬರುತ್ತಲ್ಲ ಅದು ನಿಮಗೆ ಇ ಬಿಸ್ ಅಂತ ಬರುತ್ತೆ. ಇ ಬಿಸ್ ಲಾಗಿನಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇದಕ್ಕೆ ನಿಮಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನ ನೀವು ನೋಡೋದಾದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಎಲ್ಲ ಆನ್ಲೈನಲ್ಲಿ ಅಪ್ಲೋಡ್ ಮಾಡೋದೇ ಅಂತದೆ. ಆಮೇಲೆ ನಿಮಗೆ ಪ್ಯಾನ್ ಕಾರ್ಡ್ ರೆಗ್ಯುಲರಾಗಿ ಕೇಳ್ತಾರೆ, ಆಧಾರ್ ಕಾರ್ಡ್ ಆಗ್ಬೋದು, ಅದಾದಮೇಲೆ ನಿಮ್ಮ ಒಂದು ನೆಟ್ವರ್ಕ್ ಸರ್ಟಿಫಿಕೇಟ್ ಆಗ್ಬೋದು, ಇನ್ನೊಂದು DPR ಆಗ್ಬೋದು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಬರುತ್ತೆ, ಅದಾಗ್ಬೋದು. ಆಮೇಲೆ ಅಲ್ಲಿ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಕೇಳುತ್ತೆ. ಸೊ ಅದನ್ನು ಕೂಡ ನೀವು ಅಲ್ಲೊಂದು ಅಪ್ಲೋಡ್ ಮಾಡಬೇಕಾಗುತ್ತೆ ನಿಮ್ಮ ಕಂಪ್ನಿಯಿಂದ. ನ್ಯೂ ಯೂನಿಟ್ ಆದರೆ ಏನು ತೊಂದರೆ ಇಲ್ಲ, ಎಕ್ಸಿಸ್ಟಿಂಗ್ ಆದರೆ ನಿಮ್ಗೆ ಅಲ್ಲಿ ಕೇಳುತ್ತೆ ಡೀಟೇಲಾಗಿ. ಅದಾದಮೇಲೆ ನಿಮಗೆ ಪ್ರೀವಿಯಸ್ ಇಯರು 3 IT returns, 3 years IT returns ಕೇಳ್ತಾರೆ. ಅದಾದಮೇಲೆ ತಮ್ಮ GST ಕೇಳ್ತೀರಿ, ಲೇಔಟ್ ಮ್ಯಾಪ್ ಕೇಳ್ತಾರೆ. ಅದು ಬಂದು ನಿಮಗೆ ಪ್ರಾಜೆಕ್ಟ್ ರಿಪೋರ್ಟಲ್ಲೇ ಬರುತ್ತೆ. ಲೇಔಟ್ ಮ್ಯಾಪು ಅಂದರೆ ನೀವು ಎಷ್ಟು ಜಾಗಕ್ಕೆ ನೀವು ಅಪ್ಲೈ ಮಾಡಿರ್ತೀರೋ ಅಷ್ಟಾಗ್ಲಿಕ್ಕೆ ನೀವು ಅದನ್ನು ಅಕ್ವೈರ್ ಅಂದರೆ ಅದನ್ನ ಬಳಸ್ಕೊತೀರಾ, ಯುಟಿಲೈಸ್ ಮಾಡ್ತೀರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಅದಾದಮೇಲೆ ನಿಮಗೆ ಎಜುಕೇಷನ್ ಕೇಳ್ತಾರೆ. ಅದಾದಮೇಲೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಆಥರೈಸೇಷನ್ ಲೆಟರ್ ಅಂತ ಇರುತ್ತೆ. ಸೊ ಅದು ಅಲ್ಲೇ ಇರುತ್ತೆ, ನೀವು ಅದನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಏನು ತೊಂದರೆ ಇರಲ್ಲ. ನೀವು ಅದನ್ನು ಡೌನ್ಲೋಡ್, ನೀವು ಒಂದು ಲೆಟರ್ ಒಂದು ಹಾಕಿ ನಿಮ್ಮದು ಸೀಲು ಸೈನ್ ಒಂದು ಹಾಕಿ ಅಪ್ಲೋಡ್ ಮಾಡಿದ್ರೆ ಸಾಕು. ಅದಾದಮೇಲೆ ನಿಮಗೆ ಒಂದು ಡಿಜಿಟಲ್ ಕೀ ಒಂದು ಮಾಡಿಸ್ಬೇಕಾಗುತ್ತೆ ಅದನ್ನು. ಸೊ ಅದಂದ್ರೂ ನಿಮಗೆ ಕಂಪ್ಲೀಟ್ ಆಗೋದಿಲ್ಲ ಅಂದರೆ ನಿಮಗೇನು ಮಾಡೋಕ್ಕಾಗಲ್ಲ. ಏನಾದ್ರು ನೀವು ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಮಾಡ್ತೀರಾ, ನಿಮಗೆ ಪಾರ್ಟ್ನರ್ಶಿಪ್ ಡೀಡ್ ಕೂಡ ಹಾಕಬೇಕಾಗುತ್ತೆ. ಸೊ ಅದನ್ನು ಕೂಡ ನೀವು ಇಲ್ಲಿ ತೊಗೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಇದಿಷ್ಟು ಡಾಕ್ಯುಮೆಂಟ್ ಇರುತ್ತೆ. ಇದು ಬಿಟ್ಟರೆ ಇನ್ನೊಂದು ಸಣ್ಣ ಪುಟ್ಟ ಒಂದು 2-3 ಡಾಕ್ಯುಮೆಂಟ್ ಇರ್ಬೋದು ಅನಿಸುತ್ತೆ. ನೀವು ಇಷ್ಟು ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ಮದು ಒಂದು ಯಾವ ನಿಮಗೆ ಜಾಗಕ್ಕೆ ಬೇಕು ಅಂತ ನಿಮ್ಮ ಸಂಬಂಧಪಟ್ಟಂಥ ಡಿಸ್ಟಿಕ್ಕಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಗ್ತಿರುತ್ತೆ. ಸೊ ಆ ಒಂದು ಇಂಡಸ್ಟ್ರಿಯಲ್ ಏರಿಯಾಗೆ ನೀವು ಅಪ್ಲಿಕೇಶನ್ನ ನೀವು ಹುಡುಕಿ ಹಾಕ್ಬೋದು. ಅದ್ರ ಪೇಪರ್ ನೋಟಿಫಿಕೇಷನ್ ಕೂಡ ಕೊಡ್ತಾರೆ.
ಅದು ಬಿಟ್ಟಾಗ ಅಂತ ಏನಿಲ್ಲ, ನಿಮಗೆ ಅಲ್ಲಿ ಲ್ಯಾಂಡ್ ಅದರಲ್ಲಿ ನಿಮ್ಮ ಆನ್ಲೈನಲ್ಲಿ ಅದು ತೋರಿಸ್ತಿದೆ ಅಂತಂದರೆ ನೀವು ಆ ಫೇಸ್ಗೆ ನೀವು ಅಪ್ಲೋಡ್ ಮಾಡ್ಬೋದು. ಸಪೋಸ್ ಯಾವುದೋ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇರುತ್ತೆ ಅಂದ್ಕೊಳ್ಳಿ, ದಾಬಾಸ್ಪೇಟೆ ಅಂದ್ಕೊಳ್ಳಿ. ದಾಬಾಸ್ಪೇಟೆಯಲ್ಲಿ ನಿಮಗೆ ಫಸ್ಟ್ ಫೇಸ್, ಸೆಕೆಂಡ್ ಫೇಸ್ ಅಂತ ಇರುತ್ತೆ. ಸೊ ಅದರಲ್ಲಿ ನಿಮಗೆ ಥರ್ಡ್ ಫೇಸ್ ಏನೋ ಡೆವಲಪ್ ಆಗ್ತಿದೆ ಅಂತಂದರೆ ನೀವು ಅಪ್ಲೈ ಮಾಡಿ ಇಟ್ಟಿರ್ಬೋದು. ಸೊ ನಿಮ್ಮದು ಸ್ಟಾರ್ಟಿಂಗಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಆ ಡೇಟ್, ಎಂಡ್ ಡೇಟ್ ಅಂತ ನೀವು ತೊಗೊಂಡಾಗ ನೀವು ಅದರಲ್ಲಿ ಕ್ವಾಲಿಫೈ ಆಗೋ ಚಾನ್ಸಸ್ ಇರುತ್ತೆ ತುಂಬ. ಸೊ ಹಂಗಾಗಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅಪ್ಲೋಡ್ ಕೂಡ ಹಾಕಿದ್ರೆ ತುಂಬ ಒಳ್ಳೆಯದೇನೆ. ಸೊ ಇಷ್ಟು ನೀವು ಅಪ್ಲಿಕೇಶನಲ್ಲಿ ನೀವು ಆನ್ಲೈನಲ್ಲಿ ಸಬ್ಮಿಟ್ ಮಾಡಾದ್ಮೇಲೆ ನಿಮಗೆ ಅವರು ನಿಮಗೆ ಕಾಲ್ ಮಾಡ್ತಾರೆ. ಅಂದರೆ ಇಂಟರ್ವ್ಯೂ ಇದ್ದಾಗ ನಿಮಗೆ ಕಾಲ್ ಮಾಡ್ತಾರೆ. ಸೊ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಾದ್ಮೇಲೆ ನೆಕ್ಸ್ಟ್ ನಿಮಗೆ ಅಲ್ಲಿಂದ ನಿಮಗೊಂದು ಸ್ಯಾಂಕ್ಷನ್ ಅಂತ ಒಂದು ಲೆಟರ್ ಸಿಗುತ್ತೆ. ಅದಾದಮೇಲೆ ನೀವು KDBಗೆ ಹೋಗಿ ನೀವು ಅಲಾಟ್ ಮಾಡಿಸ್ಕೋಬೋದು. ಅದಕ್ಕೆ ಆದಂಥ ನಿಮಗೆ ಇದಿಷ್ಟು ಅಪ್ಲಿಕೇಶನ್ ಆದಮೇಲೆ ನಿಮಗೊಂದು ಲ್ಯಾಂಡ್ ಅಲರ್ಟ್ ಆಗುತ್ತೆ. ಆ ನಂತರ ನಿಮಗೆ ಸಣ್ಣದಾಗಿ ಏನಾದರೂ ನೀವು ಯೂನಿಟ್ ಮಾಡ್ತೀನಿ ಅಂತ ಅಂದರೆ, ನೀವು ನನಗೆ ಅಷ್ಟು ದೊಡ್ಡದು ಬೇಡ, ಎಕರೆಗಟ್ಟಲೆ ಬೇಡ, ಕಾಲು ಎಕರೆ ಬೇಡ, ನನಗೊಂದು ಸಾಕು, ಒಂದು ಶೆಡ್ ಥರ ಇದೆ ಅಂತಂದ್ರೆ ಸಾಕು. ನೀವು ಇದಕ್ಕೆ ಸಂಬಂಧಪಟ್ಟಂಗೆ ನೀವು KSSIDC ನೀವು ಇವ್ರನ್ನ ಭೇಟಿ ಮಾಡಿದ್ರೆ ನಿಮಗೆ ಶೆಡ್ ಅಂತ ಮಾಡಿರ್ತಾರೆ ಅವರು. ಆ ಶೆಡ್ನ ನಿಮಗೆ ಬಾಡಿಗೆ ಕೂಡ ಕೊಡ್ತಾರೆ. ಅತಿ ಕಡಿಮೆ ಇರುತ್ತೆ. ಇಂಡಸ್ಟ್ರಿಯಲ್ ಎಸ್ಟೇಟ್ಗಳಲ್ಲಿ ನಿಮಗೆ ಇದು ನಿಮಗೆ ಬಾಡಿಗೆ ರೂಪದಲ್ಲಿ ಕೊಡ್ತಾರೆ. ಕಡಿಮೆನೂ ಇರುತ್ತೆ ನಿಮಗೆ ರೇಟು ಕಂಪೇರ್ ಮಾಡಿದ್ರೆ. ಅಂದರೆ ನಿಮಗೆ ಒಂದು 100 ರೂಪಾಯಿ ಆದರೆ ಅವ್ರ ಹತ್ರ ನಿಮ್ಗೆ ಒಂದು 40 ರೂಪಾಯಿಗೆ ಸಿಗುತ್ತೆ. ಸೊ ಇಷ್ಟೊಂದು ಕಡಿಮೆ ಇರುತ್ತೆ. ಸೊ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿಮಗೆ ಯಾವುದೇ ರೀತಿ ತೊಂದರೆನೂ ಇರೋಲ್ಲ, ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ. ಸೊ ನೀವು ಅಲ್ಲೂ ಕೂಡ ನೀವು ಅದನ್ನು ಇದು ಮಾಡ್ಬೋದು. ಶೆಡ್ಡು ಮೊದಲೆಲ್ಲ ಕೊಡೋರು, ಇವಾಗೆಲ್ಲ ಎಲ್ಲೂ ಕೂಡ ಮಾಡ್ತಿಲ್ಲ. ಈಗೇನಿದ್ರು KDBಲಿ ನಿಮಗೆ ಲ್ಯಾಂಡ್ ಅನ್ನೋದೇ ಕೊಡ್ತಾ ಇರೋದು. KDBಗೆ ಸಂಬಂಧಪಟ್ಟಂತೆ ನಿಮಗೆ ಏನಾದರೂ ಬೇಕು ಅಂದರೆ ನೀವು KDBಯಲ್ಲಿ ಸರ್ಚ್ ಮಾಡ್ಬೋದು, ವೆಬ್ಸೈಟಲ್ಲೂ ಸಿಗುತ್ತೆ ಯಾವುದ್ಯಾವ್ದು ಅವೈಲೇಬಿಲಿಟಿ ಇದೆ ಅಂತ. ಪೇಪರ್ ನೋಟಿಫಿಕೇಷನ್ ಬರ್ತಾರೆ, ಪೇಪರ್ ಓದೋರಾದರೆ ನಿಮಗೆ ಗೊತ್ತಾಗುತ್ತೆ ಇಂಡಸ್ಟ್ರಿ ಮಾಡೋರಿಗೆ. ಸೊ ಇದಿಷ್ಟು ಕೂಡ ನಿಮಗೆ ಸಂಬಂಧಪಟ್ಟಂತೆ ನಿಮಗೆ ಲ್ಯಾಂಡ್ಗಳು ಆಗ್ಬೋದು, ಶೆಡ್ಗಳಾಗ್ಬೋದು, ಇದಿಷ್ಟು ನಿಮಗೆ ಸಿಗುತ್ತೆ. ಅದಕ್ಕೆ ಆದಂಥ ಕೆಲವೊಂದೊಂದು ಪ್ರೋಸೆಸ್ ಇರುತ್ತೆ. ಸೊ ಅದರಲ್ಲಿ ನಿಮಗೆ KDBಗೆ ಸಂಬಂಧಪಟ್ಟಂಗೆ ಪೂರ್ತಿಯಾಗಿ ಹೇಳಿದ್ದೀನಿ. KSSIDಗೆ ಸಂಬಂಧಪಟ್ಟಂಗೆ ನಿಮಗೆ ಶೆಡ್ಗಳಿಗೆ ನೀವು ಅವ್ರನ್ನ ಹೋಗಿ ಭೇಟಿ ಮಾಡಿದ್ರೆ ನಿಮಗೆ ಬಾಡಿಗೆಗೆ ಸಿಗುತ್ತೆ. ಯಾಕಂದರೆ ನಿಮಗೇನು ಹೊಸದಾಗೇನು ನೀವು ತಗೋತಾ ಇಲ್ಲ. ಸೊ ಅದು ನಿಮಗೆ ಬಾಡಿಗೆ ಕೂಡ ಸಿಗೋದ್ರಿಂದ ನೀವು ಅಲ್ಲಿ ಕೂಡ ಅವ್ರನ್ನ ಭೇಟಿ ಮಾಡ್ಬೋದಾಗುತ್ತೆ. ಇಷ್ಟು ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ಸ್ ಮೂಲಕ ಹೇಳ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡ್ಬೋದು. ಬೇರೆ ಯಾರಿಗಾದರೂ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತಂದರೆ ನೀವು ಅವ್ರಿಗೆ ಶೇರ್ ಕೂಡ ಮಾಡಿ.